ಆಶಂದಕ್ಕ, ಆಶಂದಕ್ಕ, ನಿಮ್ದಕ್ಕಿ ವಿಷಯ ಗೊತ್ತಾಯ್ತು. ಏನದು? ಪದ್ದಂದುಕ್ಕ, ನಿಮ್ಗೂ ಗೊತ್ತಿಲ್ಲ ವಿಷಯ?
ಯವ್ವ, ಏನಂತ ಹೇಳಿದ್ರ ನಮಗೆ ಗೊತ್ತಾಗುತ್ತಾ? ಏನು ಹೇಳು.
ಆಶಂದು ಅಕ್ಕ, ಬಂಗಾರಕ್ಕನ ಮಗ ಚೇತನ್ ಶಾದಿ ಮಾಡ್ಕೊಂಡನಂತೆ ರಾಧಾನ. ಹೌದಾ? ನಮ್ಗೆ ಗೊತ್ತೇ ಇರ್ಲಿಲ್ಲ ನೋಡು. ಯವ್ವ, ಎಂತ ಸುದ್ದಿ ಹೇಳಿದೆ ಯವ್ವ ನೀನಂತ್ರು. ಹೌದಲ್ಲ ಪದ್ದಿ, ನಮ್ಗೆ ಏನು ಗೊತ್ತೇ ಇಲ್ಲ ನೋಡಿದ.
ಹೌದೌದು, ನಮ್ಗೆ ಏನು ಗೊತ್ತಿದ್ದಿಲ್ಲ. ಈಗ ಪಾತಿ ಹೇಳಿಂದನ ನಮ್ಗೆ ಗೊತ್ತಾತ್ ನೋಡು. ಹೌದಾ ಪಾತಿ, ಎಲ್ಲಿದಾರ ಈಗ ಅವರು?
ನಿಮ್ದಕ್ಕೆ ಏನು ಆಶ್ಚರ್ಯ ಆಗ್ಲಿಲ್ಲಲ್ಲ, ಯಾಕೆ?
ನಮ್ಗೆ ಇದು ವಿಷಯ ಮೊದ್ಲ ಗೊತ್ತೈತಿ ಬಿಡು, ನೀ ಏನು ಹೇಳೋದು ಬೇಕಾಗಿಲ್ಲ. ಹೌದಿಲ್ಲಲೇ ಆಶಿ?
ಹೌದ್ಲೇ ಪಾತಿ, ಇದು ನಮಗೆ ಮೊದ್ಲ ಗೊತ್ತೈತಿ. ಅದಕ್ಕೆ ಈಗ ಬಂಗಾರಕ್ಕನ ಮನೆಗೆ ಹೊಂಟೇವಿ. ಏನಾತು ಅಲ್ಲಿ ಮತ್ತೆ ಎಲ್ಲರಿಗೂ ಹೇಳ್ಬೇಕಿಲ್ಲ, ಗೆಳತಿಯರಿಗೆಲ್ಲ ಮುಟ್ಟಿಸ್ಬೇಕಿಲ್ಲ, ಪಾಪ ಅವ್ರಿಗೇನು ಗೊತ್ತಿರಂಗಿಲ್ಲ. ಅದ್ರ ಸಂಬಂಧ ಈಗ ಮೊದ್ಲು ಬಂಗಾರಕ್ಕನ ಮನೆಗೆ ಹೋಗಿ ಅಲ್ಲಿ ಏನೇನ್ ನಡೆದೈತೆ ಅನ್ನೋದು ನೋಡ್ಕೊಂಬರೋಣ ನಡ್ರಿ, ಹೋಗೋಣ. ನಿಮ್ದಕ್ಕೆ ಗೊತ್ತಿದ್ದು ನಮ್ಗೆ ಹೇಳಿಲ್ಲ ಯಾಕೆ ನೀವು? ಯವ್ವ, ನಮಗ ಹೆಂಗ ಗೊತ್ತಾತ್ ಬಿಡು, ನಡಿ ಹಿಂದಗಡೆ ಎಲ್ಲ ಮಾತಾಡೋಣಂತ. ಕ್ಷಮಿಸಿ, ನಾವು ಮೊದಲು ಚೇತನ ಮನಿ ಅದು ಬೇರೆ ತಗೊಂಡಿದ್ದೀವಿ, ಈಗ ಅದನ್ನ ಚೇಂಜ್ ಮಾಡ್ತಿದ್ದೀನಿ. ಈ ಮನಿ ಚೇತನರ ಮನಿ. ಚೇತನ, ಚೇತನ, ಇದು ಮನಿ ಚೇತನದು?
ಹೌದು, ಇದು ಚೇತನ್ ಸಂಬಂಧ ಗೌಡ್ರು ಮನಿ ಹಿಡ್ದಾರ, ಸ್ವಂತ ತಗೊಂಡಾರ, ಗೊತ್ತೈತ ನಿನಗೆ?
ಅಬ್ಬಬ್ಬ ಆಶಾ ಆಂಟಿ, ಪದಕಂಟಿ, ಏನು ಕರೆ ಹೇಳಿದ್ರವ? ಹಾಂ, ಇಲ್ಲೇ ನಿಂದ್ರಿ ಬರ್ತೀನಿ ಅಂತೇಳಿ ಹೋದವರು ಹೊಳ್ಳಿ ಬರಲೇ ಇಲ್ಲ. ಹಾಂ, ಯಾಕೆ?
ಯಪ್ಪ, ಅದನ್ನೇನು ಕೇಳ್ತಿ, ಬರ್ಬೇಕಂತನ ಹೋಗಿದ್ದೇವಿ, ಹೊಳ್ಳಿ ಬರಕತ್ತಿದ್ದೇವಿ, ನಿಮ್ಮ ಬಂದ್ಬಿಡಕ ನಡ್ಬರ್ಕ ಅದನ್ನ ಇದನ್ನ ಅಂತ ಮಾತಾಡ್ಕೊತ ನಿಂತ್ಬಿಟ್ಲಪ್ಪ, ನಮಗೆ ಹೊತ್ತಾಗ್ಬಿಡ್ತು, ಅದಕ್ಕೆ ಬರಲೇ ಇಲ್ಲ. ಮತ್ತೆ ಹೇಳ್ಬೇಕಂದೇವಿ ನಿಮ್ಮ ಅವ್ಗ, ಹೇಳಿದ್ರೆ ಮತ್ತೆ ಬಂದು ಲಗ್ನ ನಿಂದ್ರಿಸಿದ್ರೆ ಏನು ಮಾಡ್ಬೇಕು ಹಂಗಂತೇಳಿ ಸುಮ್ಮ ಮಾತಾಡ್ಕೋತ ನಿಂತೇವಿ, ಹೊತ್ತಾಗ್ಬಿಡ್ತಾ. ಲಗ್ನ ಮಾಡ್ಕೊಂಡ್ ಬಂದಾರಂದ್ರೆ ಯಾರ, ಅದಕ್ಕೆ ಇಲ್ಲಿ ಮನಿ ಹಿಡ್ದಿದ್ ಗೊತ್ತಿತ್ತಲ್ಲ, ಅದಕ್ಕೆ ಬಂದೇವಿ.
ಅಂಟೀರ್ ಒಳಗೆ ಬರ್ರಿ, ಮನಿ ನೋಡಕತ್ರಿ ಹೆಂಗೈತೆ ಅಂತಂದು. ಬರ್ತೇವ್ರ ಅದ, ನಡಿ ಒಳಗೆ ನಡಿ. ಹೆಂಗೈತ್ರಿ ಆಂಟಿ ಮನಿ? ಚಂದ ಐತ್ರಿ? ರೊಕ್ಕ ಚಂದ ಇದ್ರೆ ಮನಿ ಚಂದ ಇರ್ತೈತವ. ನಿಮ್ಮ ಅವಾಗ ಏನ್ ಕಡಿಮೆ ನೋಡು, ಎಂತ ಮನಿ ಹಿಡಿದು ಕೊಟ್ಟಾನ ಮಗನ ಸಂಬಂಧ. ಯಪ್ಪ ಚೇತನ, ನೋಡಪ್ಪ, ಚಂದಾಗ ಎಲ್ಲಾರು ನೋಡ್ಕೊಂಡು ಹೋಗು. ನಾನು ಹೊರಗೆ ಬಂದು ನನ್ನ ಹಿಂದಿನ ಕರ್ಕೊಂಡಂತಾನೆ ಎಲ್ಲಾರನು ಮರಿಬೇಡ. ಹಾ, ನಿಮ್ಮ ತಂಗಿನ ಅದು ಇನ್ನ ನಿಮ್ಮ ತಂಗಿ ಲಗ್ನ ಐತಿ, ಆ ಕಡೆನೂ ಸ್ವಲ್ಪ ಜವಾಬ್ದಾರಿ ಕೊಡು ನೀನು.
ಹಾ ಹೌದಪ್ಪ ಯಪ್ಪ, ಸ್ವಲ್ಪ ನೋಡು ಆ ಕಡೆನೂ. ಹಾಂ ಪಾಪ ನಿಮ್ಮವ್ವ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ಲ, ನೀ ನೋಡು ಇಂಥದ್ದು ಮಾಡಿದಿ. ಆದರೂ ಇದು ತಪ್ಪ ಚೇತನ, ನಮಗೇನಿದು ಸರಿ ಕಾಣಂಗಿಲ್ಲ. ಆದ್ರೆ ಏನು ಮಾಡ್ಬೇಕು, ಪ್ರೀತಿ ಮಾಡಿ ಅಲ್ಲ, ಮಾಡಿಂದ ಮದುವೆ ಮಾಡ್ಕೊಂಡು ಇನ್ನೇನು ಏನೋ ಮಾಡೋಕ್ಕಾಗಂಗಿಲ್ಲ. ಚಂದಾಗ ಇರ್ರಿ. ಅಂದರೂ ನಿಮ್ಮವ್ರ ಮನೆಗೆ ಹೋಗಿ ಬಾ ನೀನು, ಯಾಕಂದ್ರೆ ಬಿಟ್ಟಿನಿ ಅಂತಂದು ಹಂಗೆ ಬಿಡಕ್ಕೆ ಹೋಗಬೇಡ, ಆಕೆ ಎದಿನ ಹೊಡ್ಕೋತಾಳಪ್ಪ ಯಪ್ಪ.
ಇಲ್ರಿ ಆಂಟಿ, ನಾ ಹೋಗಿ ಬರ್ತೀನಿ ರೀ. ಅವ್ರು ಬೇಕಾದಟ್ಟು ಬೈಲಿ ಏನು ಯಾಕೆ ಮಾಡಲಿ, ನಾ ಹೋಗೋದು ಬರೋದು ಮಾಡ್ತೀನಿ ರೀ.
ನಿಮ್ದು ಕಿ ರಾಧಾ, ನಿಮ್ದು ಕಿ ಚಂದಾಗ ನೋಡ್ಕೊಂಡು ಹೋಗ್ಬೇಕು ಬಂಗಾರಕ್ಕನ್ನ. ಹಾ, ಇಲ್ಲಿಕಂದ್ರ ನಮ್ದು ಕಿ ಬಹಳ ಸಿಟ್ಟು ಮಾಡುತ್ತೆ ನೋಡಿ. ಮತ್ತೆ ಪಾಪ ಬಂಗಾರಕ್ಕ ಅಷ್ಟು ಸಿಟ್ಟು ಇದ್ರೂನು ನಮ್ಗೆ ದೇವ್ರಿದ್ದಂಗ ಕಷ್ಟದಾಗ ನಿಂದಿರ್ತಾರವ್ರು. ನಿಮ್ಗೂ ಎಷ್ಟು ಸಾರಿ ಕಷ್ಟದಾಗ ನಿಂತ್ಕೊಂಡಾರ, ಆದ್ರೂ ನೀನು ಇಂಥದ್ ಮಾಡಿದಿ. ಹಾ, ಇರ್ಲಿ, ನಿಮ್ದಕ್ಕಿ ಚಂದಾಗ ನೋಡ್ಕೊಂಡು ಹೋಗ್ಬೇಕು ನೋಡು ಮತ್ತ.
ಆಯ್ತ್ರಿ ಅಂಟಿಯರ, ನಾ ಅವ್ರನ್ನ ಚಂದಾಗನ ನೋಡ್ಕೊಂಡು ಹೋಗ್ತೀನಿ. ಕುಂದ್ರಿ, ಚಾ ಮಾಡ್ತೀನಿ ಅಂತ. ಏನು ಬೇಡವ, ನಾವೀಗ ನಿಮ್ಮ ಅತ್ತಿ ಮನೆಗೆ ಹೊಂಟೇವಿ. ಆಕಿ ಹೆಂಗದಾಳ ಏನ ಯಾರಿಗ್ ಗೊತ್ತ, ಹೋಗಿ ಮಾತಾಡ್ಸ್ಕೊಂಡ್ ಬರ್ತೇವಿ. ಹಾ ಆಯ್ತಾಳ್ರಿ, ಅಲ್ಲಿ ಹೋಗಿ ಬಂದಿಂದ ಈ ಕಡೆ ಬಂದ್ ಹೋರಿ. ನಮ್ಮ ಅತ್ತಿಯರ್ ಹೆಂಗದಾರ ಏನೋ ಸ್ವಲ್ಪ ನಮ್ಗ ತಿಳಿಸಿದ್ರ ನಮಗೂ ಗೊತ್ತಾಗತ್ತ.
ಆಯ್ತಾಳವ, ಒಂದ್ ವೇಳೆ ಬಂದೇವಂದ್ರ ನಿಮ್ಮ ಮನೆಗೆ ಬಂದು ನಿನಗೆ ಹೇಳಿ ಆ ಕಡೆ ಹೊಕ್ಕಿನಂತ. ಆಯ್ತಾ? ಈಗ ನಾವು ಹೊಕ್ಕೀವಿ. ಚೇತನ, ನಾವು ನಿಮ್ಮ ಮನೆಗೆ ಹೊಂಟೇವಪ್ಪ.
ಆಯ್ತು ರೀ ಅಂಟೀರ್, ಅಲ್ಲಿ ಏನೇನು ನಡಿತೈತಿ ಏನು ಅನ್ನೋದು ಸ್ವಲ್ಪ ಹೇಳ್ರಿ. ನಮ್ಮವ್ರು ಹೆಂಗದಾರ ಏನಂತ. ಹಾಂ ರೀ, ನಾ ಕಾಯ್ತಿರ್ತೀನಿ ನೋಡ್ರಿ ನೀವು ಬರೋದು.
ಆಯ್ತಾಯ್ತಾಳ, ನಾವು ಬರ್ತೇವಪ್ಪ. ನಾವು ಹೊತ್ತಾತಂದ್ರ ಆ ಕಡೆ ಹೋಗ್ತೀನಿ, ಇಲ್ಲಿಗ ನಮ್ಮ ಪದ್ದಿ ಕಡೆ ಹೋಗ್ತಿರ್ತಾಳ, ಆಕಿ ಹೇಳ್ತಾಳಂತ. ಹಾ, ನಾವೀಗ ಹೋಗ್ತೇವೆ. ರಾಧಾ, ನಾವು ಹೋಗ್ತೇವ. ಹಾ ಆಯ್ತ್ರಿ ಅಂಟಿಯರ. ವೀಣಾ, ವೀಣಾ, ಯಾರು ಬರ್ರಿ ಒಳಗ. ಯವ್ವ, ನಿಮ್ಮ ಅವ್ವ ನೋಡಕ್ ಬಂದಿದ್ದೇವ. ಯವ್ವ, ಎಲ್ಲ ಸುದ್ದಿ ಗೊತ್ತಾತ, ಅದ್ರ ಸಂಬಂಧ ಹೆಂಗದಳ ಏನಂತ ಹೇಳಿ ನೋಡಕ್ ಬಂದಿದ್ದೆ. ಹೆಂಗದಳ ನಿಮ್ಮವ್ವ? ಹಾ, ರೂಮ್ನ್ಯಾಗ ಮಲ್ಕೊಂಡಾರ ನೋಡ್ರಿ, ಹೋರಿ.
ಬೇಡವ, ಇಲ್ಲೇ ಕರಿ ನಿಮ್ಮವನ್, ಮತ್ತೆಲ್ಲಿ ಹೋಗೋದು ರೂಮ್ನ್ಯಾಗ? ಬೇಡ, ಇಲ್ಲೇ ಕರಿ.
ಮಮ್ಮಿ, ಮಮ್ಮಿ, ನಿಮ್ಮ ಫ್ರೆಂಡ್ಸ್ ಬಂದಾರ ಬಾ.
ನಮ್ಮ ಮಮ್ಮಿ ಏನು ಊಟ ಮಾಡೋಳಗ್ಯಾರಿ ಆಂಟಿ, ನೀವರ ಹೇಳ್ರಿ. ಹಾಂ, ಕೂದಲ ಬಿಟ್ಕೊಂಡು ಹಿಂಗೆ ಕುಂತ್ ಬಿಟ್ಟಾರಿ ಒಳಗೆ ರೂಮ್ನ್ಯಾಗ. ನನಗೂ ಬ್ಯಾಸರ ಆಕತೈತಿ, ಎಷ್ಟು ರಮ್ಸಿದ್ರು ಒಟ್ಟ ಅಳುದ ಕಡಿಮೆ ಮಾಡೋಲಾಗ್ಯಾರ. ನೀವು ಬಂದಿದ್ದು ಚಲೋ ಆಯ್ತು, ನಾನ ಬರ್ಬೇಕಂತ ಮಾಡಿದ್ದೆ ನಿಮ್ನ ಕರಿಯಾಕ. ನೀವರ ಸ್ವಲ್ಪ ಹೇಳ್ರಿ. ಮಮ್ಮಿ, ನಿಮ್ಮ ಗೆಳತಿಯರ್ ಬಂದಾರ, ಮಾತಾಡು, ನಾನು ಏನಾರು ತಿನ್ನಕ್ ಮಾಡ್ತೀನಿ ಅಂತ.
ಕುಂದ್ರು ಕುಂದ್ರು ಬಂಗಾರಕ್ಕ. ಯವ್ವ, ಮೊದ್ಲೇ ಏನೂ ತಿಂದಿಲ್ಲ, ನಿಂತ್ ನಿಂತ್ ಕಾಲ ನರ ಸತ್ತಂಗಾಗಿರ್ತಾವ ಕಾಲಾಗ. ಕುಂದ್ರು. ಯವ್ವ ಬಂಗಾರಕ್ಕ, ನೀನ್ ಹಿಂಗ್ ನೋಡಕ ನಮ್ಗೆ ಆಗಂಗಿಲ್ಲವ ಯವ್ವ. ಹೊಟ್ಯಾಗ ಸಾವಿರ ಚೋಳ ಕಡ್ದಂಗ ಆಕತೈತಿವ ಯವ್ವ ನನಗ. ನೀನು ಎಷ್ಟು ಹತ್ತಿರ್ಬೇಕು, ನೀನ್ ಡಬಲ್ ಹತ್ತಿನ ಯವ್ವ. ಮನ್ಯಾಗ ಕುಂತ್ಕೊಂಡು ಹೆಂಗ ನಮ್ಮ ಬಂಗಾರಕ್ಕ ಹೆಂಗಾರ ಸಹಿಸ್ಕೊತಾಳ ಯವ್ವ ಇದು ಅಂತಂದು ಅಷ್ಟು ಹತ್ತೀನಿ. ನನ್ನ ಗಂಡನ ಸಾಕು ಬಿಡು, ಹೋಗರ ಬಾ, ಇಷ್ಟೇ ಕಳ್ತಿಲ್ಲ ಅಂತಂದ. ಅದ್ರ ಸಂಬಂಧ ಬಂದೆವ ಯವ್ವ. ಬೇಕಾದ್ರೆ ಪದ್ದಿನ ಕೇಳು, ಅಲ್ಲಿಂದ ಅಳ್ಕೊತನ ಬಂದೇವಿ.
ಹೌದಾ ಬಂಗಾರಕ್ಕ, ನಮಗ ಒಂದು ತುತ್ತು ಕೂಡ್ ಹೋಗಿಲ್ಲ ಯವ್ವ, ಒಟ್ಟ ಉಂಡಿಲ್ಲ. ಸುದ್ದಿ ಕೇಳಿವಿ, ಒಟ್ಟ ಒಂದಿಟ್ರ ಒಂದು ಹನಿ ನೀರು ಹ್ಞೂ ಹ್ಞೂ ಏನೇನೇನೂ ಇಲ್ಲವ ಯವ್ವ. ನೀನು ನೋಡುತನ ನಮಗೆ ಸಮಾಧಾನನ ಇದ್ದಿದ್ದಿಲ್ಲ. ಯಾವಾಗ ಹೋಗ್ಬೇಕು, ಯಾವಾಗ ಬಂಗಾರಕ್ಕ ನೋಡ್ಬೇಕು, ಸಮಾಧಾನ ಹೇಳ್ಬೇಕಂತಂದು ಏನೇನೇನೇನೇನು ಕುಡ್ದಿಲ್ಲವ ಯವ್ವ. ಅಂದ್ರೆ ನನ್ನ ಗಂಡ ಒಂದು ಸ್ವಲ್ಪ ಉಪ್ಪಿಟ್ರ ತಿಂದು ಹೋಗಂಗ ಯಾಕೆ ಹೋಗಿ ಅಂತಂದು ಒಂದು ತಾಟ್ ಉಪ್ಪಿಟ್ಟು ತಿಂದಿವ ಯವ್ವ ಅಷ್ಟ, ಮತ್ತೆ ಏನೇನೇನೂ ತಿನ್ಲಿಲ್ಲ ನೋಡುವ ಯವ್ವ.
ನಮ್ದುಕಿನೂ ಏನು ತಿಂದಿಲ್ಲ. ಹಾ, ಒಂದು ತಾಟ ಬಿರಿಯಾನಿ ಇತ್ತು, ಅದ್ರಲ್ಲಿ ಏನೇನು ತಿಂದಿಲ್ಲ, ಅಷ್ಟ ಸ್ವಲ್ಪ ಖಾಲಿ ಮಾಡಿದೆ. ಅದ್ರಾಗ ಒಂದು ತಾಟು ಅಷ್ಟೇ ಖಾಲಿ ಮಾಡೀನಿ ಬಂಗಾರಕ್ಕ ನಾನು ಬಿರಿಯಾನಿನ. ಇನ್ನ ಒಂದು ಬೋಗಣಿ ಇತ್ತು, ತಿನ್ನಕ ಆಗ್ಲಿಲ್ಲ. ಬರೀ ಒಂದ್ ತಾಟು ಬಿರಿಯಾನಿ ತಿಂದು ನೀನ್ ನೋಡ್ಬೇಕಂತ ಅಲ್ಲಿಂದ ಬಂದೆ ಓಡ್ಕೊಂಡು ಓಡ್ಕೊಂಡು. ಅದ್ರಾಗ ಇವ್ರು ಅಲ್ಲಿ ಸಿಕ್ರು, ಇವ್ರ ಜೊತೆನೆ ಬಂದ್ಬಿಟ್ಟೆ. ಬಂಗಾರಕ್ಕ ಅಳಬೇಡ, ನಾವ್ ಅದೇವಲ್ಲ ನಿಮ್ ಪಾಲಿಗೆ, ನಾವೆಲ್ಲ ಅದೇವಿ, ಯಾಕೆ ಅಳ್ತಿ?
ಅಯ್ಯೋ ದುರ್ವಿಧಿಯೇ, ನನ್ನ ಬಂಗಾರಕ್ಕನಿಗೆ ಈ ಥರ ಮಾಡಿದೆಯಲ್ಲ ವಿಧಿ ನೀನು. ಯಾಕೆ ನನ್ನ ಬಂಗಾರಕ್ಕನ ಮೇಲೆ ನಿಂದ ಕಣ್ಣು ಬಿತ್ತು ದೇವರೇ ದೇವಾ. ನನ್ನ ಬಂಗಾರಕ್ಕನ ಮಾರಿನ ನೋಡಕ್ಕ ಆಗಕತ್ತಿಲ್ಲ, ನನಗ ಆಗಕತ್ತಿಲ್ಲ. ಅಯ್ಯೋ ದುರ್ವಿಧಿಯೇ, ಎಷ್ಟು ನಗುಕೊಂಡು ನಗಾಡ್ಕೊಂಡು ಎಲ್ಲಾರ ಜೊತೆ ಬೈಕೊಂಡು ಒದ್ಕೊಂಡು ಅಡ್ಡಾಡ್ತಿದ್ಲು ನನ್ನ ಬಂಗಾರಕ್ಕ. ಈಗ ಒಳ್ಳೆ ಒಂದು ಹಾಂಡೆ ಆಗೈತಲ್ಲ ಯವ್ವ ಮಾರಿ, ನಿನ್ನ ಮಾರಿ ನೋಡಾಕ ಬಂದೀನಿ.
ಏ ಬಂಗಾರಕ್ಕ, ನಿನ್ನ ಮಾರಿ ಹಿಂಗ್ಯಾಕ ಆಗೈತಿ? ಅಳಬ್ಯಾಡ ಸುಮ್ನಿರ, ನಾ ಓಡಿ ಓಡಿ ಬಂದೀನಿ, ನಿನ್ನ ಮಾರಿ ನೋಡಂಗ ಆಗೈತಿ. ನಾವು ಓಡಿ ಬಂದೇವಿ, ನೀ ಸುಮ್ಮನಿರ ಬಂಗಾರಿ. ನಾವು ಓಡಿ ಬಂದೇವಿ, ನೀ ಸುಮ್ಮನಿರು ಬಂಗಾರಿ. <laughs> ನನಗೆ ಹೆಂಗ ನಿನ್ನ ರಂಬಿಸ್ಬೇಕಂತ ಗೊತ್ತಾಗತ್ತಿಲ್ಲ ಬಂಗಾರಕ್ಕ, ಗೊತ್ತಾಗತ್ತಿಲ್ಲ. ಏನ್ ಮಾತಾಡ್ಬೇಕಂತ ಗೊತ್ತಾಗತ್ತಿಲ್ಲ ಬಂಗಾರಕ್ಕ. ಬಂಗಾರಕ್ಕ, ನನಗೆ ಅವ್ರ ಕೆತ್ತನ ರಂಬ್ಸಕ್ ಬರಂಗಿಲ್ಲ. ಆದ್ರ ಏನ್ ಮಾಡೋದವ, ಇಂಥ ಮಕ್ಕಳು ಹುಟ್ಟಬಾರ್ದು, ಹುಟ್ಟುಬಿಟ್ಟವು. ಏನ್ ಮಾಡ್ಬೇಕು? ಇನ್ ಮ್ಯಾಲಿಂದ ನೀನು ಒಂಟಿ ಒಂಟಿ ಅಂತ ಅನ್ಕೋತೀನಿ ಮನಸ್ಸಿನಾಗ. ಆದ್ರ ನೀ ಒಂಟಿ ಅಲ್ಲ, ನಾವು ಅದೇವಿ, ನಾವು ಅದೇವಿ. ಐದು ಮಂದಿ ಪಂಚ ಪಾಂಡವರಿಗೆ ತೆನ್ನ ನಿನಗೆ ಹೆಗಲ್ ಕೊಡಾಕ ನಾವು ಅದೇವಿ ವಾ ಅದೇವಿ. ಅವ ಇಲ್ಲ ಅಂತೇಳಿ ಇದು ಮಾಡೋಣ, ನಾವೆಲ್ಲ ಹೆಗಲ್ ಕೊಡ್ತೇವೆ ನಿನಗೆ.
ಅಂಟಿಯರ, ನೀವು ರಮ್ಸ್ರಿ ಅಂದ್ರೆ ಹೆಗಲ್ ಕೊಡ್ತೀನಿ ಅಂದ್ರೆ ಏನ ನಮ್ಮ ಮಮ್ಮಿನೇನ ಸಾಯಿಸಬೇಕತ್ ಮಾಡ್ರಿ ಏನ ಹೆಂಗ? ಅಂದ್ರ ನಿಮ್ಮ ಅತ್ನರ್ಥ ನಮ್ಮ ಮಮ್ಮಿ ಸಾಯ್ತಾಳ, ನೀವೆಲ್ಲರೂ ಹೆಗಲ್ ಕೊಟ್ಟು ಹೋಗಿ ಮಣ್ಣಾಗ ಇಟ್ಟು ಬರ್ತೀರಿ ಅಂತನ? ಅಯ್ಯ, ಏನೇನ ಮಾತಾಡ್ತೀರಲ್ಲ ಏವ ನೀವೆಲ್ಲ? ಪಾರು ಅತ್ತಿ ಅಲಿಯಾಸ್ ಅಂಟಿ, ನೀವು ಚಂದಾಗ ರಂಬಸ್ರಿ ನಮ್ಮ ಅವನ ಹಿಂಗತೆ ಅಲ್ಲ.
ಯವ್ವ ವೀಣ, ಏನ ನೀನು ಅತ್ತಿ ಹಲಿ ಹಲಿ ಅಂಟಿ ಅಂದೆಲ್ಲ ಯವ್ವ, ಎದಕ್ಕಂದೆ ಯವ್ವ? ನನಗೆ ಹಂಗೆಲ್ಲ ಅನ್ಬೇಡವ ಯವ್ವ. ಹಲಿ ಹಲಿ ಅಂತೇಳಿ ನಾನೇನು ದನ ಅನ ಯವ್ವ? ಹಾಂ, ನೀ ಯಾಕೆ ಯವ್ವ ನೀ ನನಗೆ ಅತ್ತಿ ಅಂತ ಮಾತಾಡಕತ್ತಿ? ತಾಯಿ ಹಡ್ದವ, ಹಂಗೆಲ್ಲ ಅನ್ಬೇಡವ ಯವ್ವ, ಅನ್ಬೇಡ.
ಹಾ ಪಾರು ಅಂಟಿಯರ, ನಿಮಗ ಅತ್ತಿ ಅಂದಿಲ್ಲ, ಅಳಬ್ಯಾಡ್ರಿ ಅನ್ನಕ್ ಹೋಗಿ ಹಂಗ ಬಂತದ ಬಾಯಾಗ, ನೀವೇನ ತಪ್ಪು ತಿಳ್ಕೊಬೇಡ್ರಿ. ಶಾಂತ ಆಂಟಿ, ಅಳಬ್ಯಾಡ್ರಿ, ಕಣ್ಣು ಒರೆಸ್ಕೋರಿ ಸಾಕು. ನಮ್ಮ ಅಣ್ಣೇನ ಮಾಡ್ಲಾರ್ದೇನ್ ಮಾಡಿಲ್ಲ, ಯಾರನ್ನೂ ಸಾಯಿಸಿಲ್ಲ, ನಮ್ಮ ಅವ್ಗೇನ್ ಅನ್ಬಾರ್ದೇನ್ ಅಂದಿಲ್ಲ, ಲಗ್ನ ಮಾಡ್ಕೊಂಡನ. ಹಾ, ನಾಳೆ ನಾನು ಏನಾರ ಮದ್ವೆ ಮಾಡ್ಕೊಂಡ್ರೆ ಹಿಂಗ ಎಲ್ಲರೂ ಮದ್ವೆ ಮಾಡ್ಕೊಂಡು ಹೋಗಬೇಕಲ್ಲ, ಹಂಗ ನಮ್ಮ ಅಣ್ಣ ಏನ ತಿಳಿಲಾರ್ದ ಮಾಡ್ಕೊಂಡು ಹೋದ ಹೊರಗ ಬರ್ತಾನ ಇನ್ನೊಂದಿಷ್ಟು ದಿನಕ್ಕೆ. ಏನ ಅಂತೀಯಲ್ಲ ವೀಣಾ ನೀನು? ಹಾ, ಯಾವನಾರ ನೋಡ್ಕೊಂಡೇನ? ನೋಡ್ಕೊಂಡ್ರೆ ಈಗ ಹೋಗ್ಬಿಡು. ಮತ್ತ ಇದು ಗಾಯ ಆದ ಮೇಲೆ ನೀ ಇನ್ನೊಂದ್ರ ಗಾಯ ಮಾಡ್ಬೇಡವ ಯವ್ವ, ತಡ್ಕೊಳ್ಳೋ ಶಕ್ತಿ ನಮಗಿಲ್ಲ. ನನಗ ನನ್ನ ಗಂಡಗ ಇದ ಆರಿಸ್ಕೊಳಕ್ ಆಗ್ತಿಲ್ಲ. ಹಾ, ಬೆಂಕಿನ ಇನ್ ನೀವ್ ಬೇಕು ಇನ್ನೊಂದಿಷ್ಟು ದಿನ ಆರಿದ ಮೇಲೆ ಮತ್ತೆ ದಿಗಿ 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 ಅಂತ ಹಚ್ಬೇಡವ ತಾಯಿ ಹಡ್ದವ. ನಿನಗೂ ಯಾವ ಜೊತೆ ಹೋಗ್ಬೇಕು ಅನ್ನೋದಾಯ್ತಾರ ಈಗ ಹೋಗ್ಬಿಡು. ಹಾ, ಈ ನನ್ಗ ಮಕ್ಕಳನ್ನ ಇಲ್ಲ ಅಂತ ಹೇಳಿ ಇದ್ ಬಿಡ್ತೀನಿ. ನನಗೊಬ್ಬ ಮಗ ಅದಾನ, ಅವ ಒಬ್ಬ ನೋಡ್ತಾನ ನನಗ. ಹಾ, ಆ ಮಗ ಸಾಕು, ನಿಮ್ಮನ್ನ ಹಡ್ದಿನಿ ಅಂತ ಹೇಳಿ ಇಟ್ಟ ಅಪರೂಪದಿಂದ ನಿಮ್ಮನ್ನ ಬೆಳೆಸಿದೆ. ಪಾಪ ನನ್ನ ಮಗ ಯಾರಿಗೆ ಗೊತ್ತಿಲ್ಲ, ಯಾರಿಗೆ ಗೊತ್ತಿಲ್ಲ. ಆ ಪಾಪನ ನನಗ ಹತ್ತತ ಏನ್ ಮಾಡ್ತ ಪಾರಿ, ನಿನಗೆ ಗೊತ್ತೈತಲ್ಲಲೇ? ಆಶಿ, ನನ್ನ ಮಗ ಬಂಗಾರದಂತ ನನ್ನ ಮಗ, ನನಗೆ ಹೊಟ್ಟೆ ಹುಟ್ಟಿಲ್ಲ ಅಂತ ಹೇಳಿ ಅವನ ಕಡೆಗಣಿಸಿಬಿಟ್ಟೆ ಪಾರಿ, ಕಡೆಗಣಿಸಿಬಿಟ್ನೆಲ್ಲೇ. ಅದಕ್ಕೆ ಈ ಮಗ ಹೊಟ್ಟೆ ಹುಟ್ಟಿದ ಮಗ ನನ್ನ ಕಾಲಿಲೆ ಒದ್ದು ಹೋಗ್ಬಿಟ್ಟ, ಒದ್ದು ಹೋಗ್ಬಿಟ್ಟ.
ಏನ್ ಹೇಳಕತ್ತಿ? ಅಂದ್ರ ಅಣ್ಣ ಅದಾನ? ಆ ಸತ್ತಾನಂದಿ ಅಂದ್ರ ನಮ್ಮ ಅಣ್ಣ ಅದಾನ? ಎಲ್ಲದಾನ ಮಮ್ಮಿ? ಹೇಳ ಮಮ್ಮಿ. ಅದಾನ ನನ್ನ ಮಗ, ಜೀವಂತವಾಗಿ ಅದಾನ.
ಅವನ ಸತ್ತಾನಂತ ನಾನು ಸುಳ್ಳು ಹೇಳ್ಬಿಟ್ಟೆ ರೊಕ್ಕ ಸಂಬಂಧ. ನನ್ನ ಮಗ ಬರ್ತಾನ, ಬಂದೇ ಬರ್ತಾನ. ಈಗ ನೀ ಒಳಗೆ ಹೋಗ, ನಾನು ನಮ್ಮ ಗೆಳತಿಯರ ಜೊತೆ ಮಾತಾಡ್ಬೇಕು, ನೀ ಒಳಗೆ ಹೋಗ.
ಬಂಗಾರಕ್ಕ, ಅವಾಗ ನಾವು ಹೊಸ್ದಾಗಿ ಬಂದಾಗ ಹೌದು ನಿನಗೆ ಇನ್ನೊಬ್ಬ ಮಗ ಇದ್ದ, ಅವ ಸತ್ತಾನ ಅಂತ ಹೇಳಿ ಎಲ್ಲರೂ ಹೇಳಿದ್ರು. ಅಂದ್ರ ಅವ ಬದುಕೇನ? ಅದು ಹೆಂಗ ಬಂಗಾರಕ್ಕ?
ಒಂದು ಸತ್ಯದ ಘಟನೆ ಆಶಿ, ಪಾರಿಗೆಲ್ಲ ಗೊತ್ತೈತಿ. ಪಾರಿನೂ ಇದ್ಲು, ಇಬ್ರ ಜೊತೆಗೆ ನನ್ನ ಮಗನ ಕರ್ಕೊಂಡು, ಅಂದ್ರೆ ನನ್ನ ಸಾಕಿದ ಮಗನ ಕರ್ಕೊಂಡು ಸಂತಿಗೆ ಹೋಗಿದ್ದೇವೆ. ಅದು ದೊಡ್ಡ ಸಂತಿ, ಬೇರೆ ಊರಿಗೆ ಹೋಗಿದ್ದೇವೆ. ಅಲ್ಲಿ ದನ ಅದು ಎಲ್ಲ ಮಾರ್ತಿದ್ರು, ದೊಡ್ಡ ಸಂತಿ. ಅಂದ್ರೆ ಅವ ನಮ್ಮ ಗೌಡ್ರು ದೋಸ್ತನ ಮಗ ಹುಡುಗ, ಅವಾಗ ತಂದೆ ತಾಯಿ ಎರಡು ಆಕ್ಸಿಡೆಂಟ್ ಆಗಿ ಸತ್ತು ಹೋದ್ರು, ಯಾರು ಇದ್ದಿದ್ದಿಲ್ಲ. ಹಂಗಾಗಿ ನನ್ನ ಗೌಡ್ರು ಕರ್ಕೊಂಬಂದ್ರು. ಅವ ಕಾಲಿಟ್ಟದ ಗಳಿಗೆ ಏನ ನನಗೆ ಸೆರಗ ನಿಂತ್ಕೊಂಡ್ಬಿಡ್ತ. ಎರಡು ಮಕ್ಕಳದು ಇನ್ನು ಆಸ್ತಿ ಎಲ್ಲ ಇವನಿಗೆ ಕೊಡ್ತೇನೆ, ಇವಂಗೂ ಸರಿಸಮ ಪಾಲು ಬರಬೇಕು ಅಂತಿದ್ರು ನಮ್ಮ ಗೌಡ್ರು. ಮತ್ತು ಪದೇ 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 ಹಂಗ ಅಂತಿದ್ರಲ್ಲ, ಎಲ್ಲಿ ಇವಂಗೂ ಕೊಟ್ಟು ಬಿಡ್ತಾರ, ನನ್ನ ಮಗಗ ಕಡಿಮೆ ಆಗತ್ತಂತ ಹೇಳಿ ಆಸೆಕ ಅವನ ಪಾರಿ ನಾನು ಇಬ್ರು ಕೂಡಿ ಹೋಗಿ ಅವ್ನು ದೂರ ಎಲ್ಲಿ ಕಾಣ್ಲಾರ್ದಲ್ಲಿ ಹೋಗಿ ಬಿಟ್ಟು ಬಂದ್ಬಿಟ್ಟೆ. ಪಾರಿ ಅಂದ್ಲು, ಬ್ಯಾಡಲೇ ಬ್ಯಾಡ ನೋಡು ಪಾಪ ಹತ್ತೈತಿ, ಬ್ಯಾಡ ನಾನು ಅದು ಜೋಪಾನ ಮಾಡ್ತೀನಿ ಅಂತ. ಆದ್ರವ 10-11 ವರ್ಷನೇ ಇದ್ದ, ಎಲ್ಲ ಗೊತ್ತಾಕಿತ್ತು. ನಾನ ತಾಯಿ ಅಂತ ತಿಳ್ಕೊಂಡ್ಬಿಟ್ಟಿದ್ದ. ಯವ್ವ ಇಲ್ಲಿ ಯಾಕೆ ಬಂದೇವೆ, ಇಟ್ಟು ದೂರ ಯಾಕೆ ಬಂದೇವೆ ಅಂತ ಕೇಳಿದ ನನ್ನ ಮಗ. ಯಪ್ಪ ಬರ್ತೇವೆ ಇಲ್ಲೇ ಕುಂದ್ರು ಅಂತ ಅವ್ನು ಕುಂದ್ರಿಸಿ ಬಸ್ ಹತ್ಕೊಂಡು ಬಂದ್ಬಿಟ್ಟೆ. ಇಲ್ಲಿ ನಮ್ಮ ಗೌಡ್ರು ಕೇಳಿದ್ರು, ಇಲ್ಲ ಅಲ್ಲಿ ಭಾಳ ಗದ್ಲಿತ್ತು, ದನ ತುಳಿದ್ಬಿಟ್ಟು ಭಾಳ ಮಂದಿನ ತುಳಿದ್ರು, ಅದ್ರಾಗೆ ಯಾರು ನಮ್ಮ ಆನಂದ ಅಂತ ಗೊತ್ತಾಗ್ಲಿಲ್ಲ, ಪೊಲೀಸರು ಎಲ್ಲ ತಗೊಂಡು ಹೋಗ್ಬಿಟ್ರು ಹೆಣ ಅಂತ ಅಂದು ಸುಳ್ಳು ಹೇಳ್ಬಿಟ್ನೆಲೆ, ಸುಳ್ಳು ಹೇಳ್ಬಿಟ್ಟೆ. ಅದ ಪಾಪನ ನನಗೆ ಸುತ್ಕೊಂತ ಅಯ್ಯೋ ಸುತ್ಕೊಂತು. ಅದಕ್ಕೆ ನನ್ನ ಮಗ ನನ್ನ ಕಡೆಗಣಿಸಿ ಯಾವಕಿನ್ನ ಕಟ್ಕೊಂಡು ಬಂದ್ಬಿಟ್ಟ. ನನ್ನ ಮಗ ಬರ್ತಾನ, ನನ್ನ ಮಗ ಹುಡುಕೊಂಡು ಬಂದ ಬರ್ತಾನಲೇ ಆಸಿ, ಬಂದ ಬರ್ತಾನ.
ಪಾರಕ್ಕ, ನಿನಗಿದೆಲ್ಲ ಗೊತ್ತಿದ್ರು ಒಂದು ದಿನ ನಮ್ಮ ಮುಂದೆ ಬಾಯಿ ಬಿಡ್ಲಿಲ್ಲಲ್ಲ. ಯವ್ವ ನೀನು ಭಾಳ ಚಲೋ, ಯವ್ವ ನೀನು ಭಾಳ ಚಲೋ ದೇವ ಯವ್ವ. ಇಂಥದೊಂದು ಸತ್ಯನ ಇಷ್ಟು ದಿನ ಆದ್ರೂ ಒಬ್ರ ಮುಂದೆ ವಾಂತಿ ಮಾಡ್ಲಿಲ್ಲಲ್ವ ನೀನು, ಒಬ್ರ ಮುಂದೆ ವಾಂತಿ ಮಾಡ್ಲಿಲ್ಲ. ಭಾಳ ಚಲೋ ದೇವ ಯವ್ವ ನೀನು ಭಾಳ ಚಲೋ ದ. ಅಕ್ಕ, ನೀವು ಏನು ಮಾತಾಡ್ತಿ? ಅವರು ಬಸ್ಸರದಾರನ ವಾಂತಿ ಮಾಡಾಕ.
ಪಾತಿ ಸುಮ್ನಿರಲಿ, ಅಯ್ಯ ನಿಂದಂತ್ರು. ಪಾರಿ, ಇಷ್ಟು ವರ್ಷ ಆದ್ರು ಒಂದು ದಿನ ಯಾರ ಮುಂದೆ ಬಾಯ್ ಬಿಡ್ಲಿಲ್ಲಲ್ಲೇ ನೀನು. ವಾ ನೀನು ಬೇಕಾದ್ದು ಕೇಳಲೆ, ನೀ ಏನು ಕೇಳ್ತಿ ಕೇಳು, ನಿನಗೆ ಏನು ಬೇಕು ಅದನ್ನ ಕೊಡ್ತೀನಿ. ನಿನಗೆ ಏನು ಇಂಥದ್ದು ಕೊಡು ಅಂತಾನು ಅಂತಂದ ಕೊಡ್ತೀನಿ. ಇಲ್ಲಿವರೆಗೂ ಬಾಯಿನೇ ಬಿಡ್ಲಿಲ್ಲಲ್ಲೇ ನೀನು. ನನಗೂ ಒಟ್ಟ ನೆನಪ ಇಲ್ಲ. ಇಂಥದೊಂದು ಸಂಕಟ ಬಂದಾಗ ಎಲ್ಲ ನೆನಪಾತು. ನೀ ನನಗಿಷ್ಟು ಸಹಾಯ ಮಾಡಿದ್ದು ನಾನು ನೆನಪ ಇಟ್ಕೊಳ್ಳಿಲ್ಲ. ಬಡ್ಡಿ ಕೊಡು ಬಡ್ಡಿ ಕೊಡು ಅಂತ ನಿನಗೆ ಎಷ್ಟು ಹಿಂಸೆ ಕೊಟ್ಟಿನಿಲೆ. ಒಂದು ದಿನಾರ ಬಂಗಾರಕ್ಕ ಇಂಟು ನನಗೆ ಹಿಂಸೆ ಕೊಡ್ತಾಳ, ಈಕಿಂದೆಲ್ಲ ಹೊರಗೆ ಹೇಳ್ಬೇಕತ್ತ ಗುಣನ ಬರ್ಲಿಲ್ಲಲ್ಲ ನಿನಗೆ. ಯವ್ವ ನೀನು ಭಾಳ ದೊಡ್ಡ ಕಾಯಿ ಬಿಟ್ಟೆವ, ಭಾಳ ದೊಡ್ಡ ಕಾದಿ. ನೀನು ಕೇಳು, ನಿನಗೆ ಏನು ಬೇಕು ಕೇಳು, ನಾ ಅದನ್ನು ಕೊಡ್ತೀನಿ. ಕೊಡ್ತೀನಿಲೇ ನಾನು ನಿನಗೆ ಮಾತು ಕೊಡ್ತೀನಿ. ಹಾಂ ಯಾಕ ಇಷ್ಟ ನನಗೆ ತಿಳ್ಕೊಂಡಿದ್ ನಾನು. ಗೆಳತಿಯರಂದ್ರ ಜೀವಕ್ಕೆ ಜೀವ ಕೊಡಬೇಕು ಗೊತ್ತನ? ನಾನು ನೀ ಬೇಕಾದ್ ನನಗೆ ಅನ್ನು ಹೊಡಿ ಬಡ್ಡಿ ಕೊಡು ಅಂತೇಳಿ ನೀ ಬೇಕಾದ್ ನನಗೆ ಹಿಂಸೆ ಕೊಟ್ರು ನಾ ಯಾರ ಮುಂದೂ ಬಾಯಿ ಬಿಡೋದಿಲ್ಲವ, ಬಿಡುದು ಮುಂದಾದ್ರೂ ನಾ ಬಿಡಂಗಿಲ್ಲ ಆಯ್ತಾ? ನೀನು ಎಷ್ಟಿದ್ರು ನನ್ನ ಜೀವದ ಗೆಳತಿ, ನೀ ಜೀವದ ಗೆಳತಿ. ಹಂಗಂತ ನೀನು ಸಿಟ್ಟು ಬಂದಾಗ ನನಗೆ ಹೊಡೆದ್ಲು ನನಗೆ ಬೈದ್ಲು ಅಂತಂದು ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡುವಷ್ಟು ಕೆಟ್ಟ ಗುಣ ನನ್ನ ಹತ್ರ ಇಲ್ಲ ಬಂಗಾರಕ್ಕ. ನಾನು ಕೇಳ್ತೀನಿ, ಸಮಯ ಬಂದಾಗ ನನಗೇನು ಬೇಕಂತ ಕೇಳ್ತೀನಿ, ಅವಾಗ ನೀನು ಕೊಡಬೇಕು ಬಂಗಾರಕ್ಕ, ನೀ ಅದನ್ನು ಕೊಡತಿ ಅಂತ ಅನ್ಕೊಂಡಿನಿ. ಬೇಕಾದ ಕೇಳಲಿ, ನನ್ನ ಜೀವನ ಕೇಳ್ಬಿಡು, ಕೊಟ್ಬಿಡ್ತೀನಿ. ಆದ್ರೆ ಇಂಥ ಗೆಳತಿಯರನ್ನ ನಾನು ಪಡ್ತೀನಲ್ಲ, ನಾನೇ ಪುಣ್ಯ, ನಾನೇ ಪುಣ್ಯವಂತಿ. ಇನ್ನು ಮೇಲೆ ಏನೇ ಮಾಡಿದ್ರು ನಾವು ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿರೋಣ್ರಲ್ಲೇ ಆಸೆ. ಬಂಗಾರಕ್ಕ, ನಿನ್ನ ಹತ್ರ ಇಷ್ಟೊಂದು ಇದು ಸತ್ಯ ಒಂದು ಅಡಗಿಟ್ಟಿ ಅಂತ ನಮ್ಗೆ ಗೊತ್ತಿರ್ಲಿಲ್ಲವ ಇವ. ಆದ್ರೆ ನೀನು ಭಾಳ ಚಲೋ ಅದಿ, ನಾಲ್ಕು ಮಂದಿಗೆ ಊಟ ಹಾಕ್ತೀನಿ, ನೀನು ಬೇಕಾದ ಬಡ್ಡಿ ಕೇಳಿದ್ರು. ಆದ್ರೆ ಈ ನಿನ್ನ ಸಾಕಿದ ಮಗನ ವಿಷಯದಾಗ ಯಾಕೆ ಹಿಂಗೆ ನೀನು ಸ್ವಾರ್ಥಿ ಅದೇನ? ಅದು ಏನು ದೇವ್ರ ಆಟ. ಬರ್ತಾನ ನಿನ್ನ ಮಗ, ಬಂದ ಬರ್ತಾನ ಬಂಗಾರಕ್ಕ, ಅಳಬೇಡ. ಇನ್ನೆಲ್ಲ ನಾಳೆ ಬರ್ತಾನ, ಹುಡುಕೊಂಡು ಬಂದ ಬರ್ತಾನ. ಯಾಕಂದ್ರೆ 11-12 ವರ್ಷ ಅಂದ್ರೆ ನೆನಪಿರುತ್ತೆ ಅವನಿಗೆಲ್ಲ, ಮನಿ ಅದು ಎಲ್ಲ ನೆನಪಿರುತ್ತಾ ಬರ್ತಾನ. ನೋಡಕತ್ತಿ ಆ ಮಗನ ನೀನು ನೋಡುದು ಬರ್ತಾನ. ವಾಯವ್ವ ಅಳಬೇಡ, ಇನ್ನು ನಾವೆಲ್ಲರೂ ಒಂದೇ ಜೀವ, ಇಷ್ಟು ಆತ್ಮಗಳು ಅಷ್ಟೇ. ನಾವೆಲ್ಲರೂ ಏನೇ ವಿಚಾರ ಮಾಡಲಿ, ಏನೇ ಮಾತಾಡಿದ್ರು ನಾವೆಲ್ಲರೂ ಸೇರಿ ಮಾತಾಡಿ ಒಂದು ನಿರ್ಧಾರ ಮಾಡ್ಕೊಳ್ಳೋಣ್ರಿ. ಏನು ಗೆಳತಿಯರ ಗೆಳತಿಯರು ಕೂಡೋಣ, ಗಂಗಸ್ಥಾನಕ್ಕೆ ಹೋಗೋಣ, ಬಗೆ ಬಗೆ ಹೂವು ಕೊಯ್ಯೋಣ, ಅಂದದ ಮಾಲೆ ಮಾಡೋಣ, ಕೃಷ್ಣನ ಕೊಳ್ಳಿಗೆ ಹಾಕೋಣ. ಎಲ್ಲರೂ ಏನಂತೀರೇ?
ನಿಮ್ದಕ್ಕೆ ಯಾಕದು ಹಾಡನ ಅಳ್ಕೊಂಡ್ ಅಳ್ಕೊಂಡ್ ಹಾಡುತ್ತಿ? ಅದು ನಗಾಡ್ಕೊಂಡ್ ನಗಾಡ್ಕೊಂಡ್ ಆಟ ಆಡುವಾಗ ಹಾಡೋದು. ನಿಮ್ದಕ್ಕೆ ಏನು ಗೊತ್ತಾಗಂಗಿಲ್ಲ ನೋಡು ಪದ್ದಕ್ಕ.
ಅಯ್ಯೇ ಬುಬ್ಣಿ, ನಿನಗ ಒಬ್ಬಾಕಿ ಗೊತ್ತೈತಿ, ಸುಮ್ಮನಿರು ಸಾಕು.
ಬಂಗಾರಕ್ಕ ಅಳಬೇಡ, ಆಯ್ತು. ಈಗ ನಿನ್ನ ಮಗ ಆನಂದ ಬರ್ತಾನ, ಈ ಮನಿ ಮತ್ತ ಆನಂದವಾಗಿರುತ್ತ, ಮತ್ತ ಖುಷಿಯಾಗಿರ್ತಿ. ಹಾ, ಏನ ನಿನ್ನ ಮಗ ಚೇತನ ಏನ ಒಂದು ಸಣ್ಣ ತಪ್ಪು ಮಾಡ್ಯಾನ. ಹಾ, ಅದೆಲ್ಲ ನೀನ್ ಇಷ್ಟು ಮನ್ಸಿಗೆ ಹಚ್ಕೊಂಡು ಕೊರಗ್ ಬೇಡವ. ಎದ್ದೇಳು, ಇನ್ನ ನಿನ್ನ ಮಗಳು ಒಬ್ಬಾಕಿ ಲಗ್ನ ಮಾಡ್ಬೇಕು. ಹಾ, ನಿನ್ನ ಮಗ ಆನಂದ ಬರುತ್ತಾನ, ನೀ ಆನಂದವಾಗಿರ್ಬೇಕು. ಹಿಂಗತೆ ನೀ ಇದ್ದೆ ಅಂದ್ರೆ ನಿನ್ನ ಮಗಗ ನೋಡಿ ಬ್ಯಾಸರ ಆಗಂಗಿಲ್ಲ ನಿನ್ನ. ಹಾ, ಆ ದೇವ್ರಿಗೆ ಬೇಡ್ಕೊ ನಡಿ, ಗುಡಿಗೆ ಹೋಗೋಣ್ರಿ, ಆ ದೇವ್ರಿಗೆ ಕೇಳ್ಕೊಳ್ಳೋಣ್ರಿ, ನಿನ್ನ ಮಗ ಜಲ್ದಿ ಬರ್ಲಿ ಅಂತ ನಾವು ಎಲ್ಲರೂ ಕೇಳ್ಕೊತೇವಿ. ನೀನು ಏನಾರ ಒಂದು ಹರಕಿ ಹೊತ್ಕೊಳಕತ್ತಿ, ನಡಿ ನಡಿ, ಈಗ ಹೋಗ್ಬಿಡು ನಡಿ. ಎದ್ದೇಳು ಬಂಗಾರಕ್ಕ, ಮಾರಿ ನಕ್ಕೋತ ಇರು, ನಿನ್ನ ಮಗ ಬರ್ತಾನ. ಒಬ್ಬ ಮಗ ನಿನ್ನ ಕೈ ಜಾರಿ ಹೋದ್ರೆ ಏನಾತು, ಇನ್ನೊಬ್ಬ ಮಗ ಬಂದ ಬರ್ತಾನ. ಕೃಷ್ಣ ಕೃಷ್ಣನ್ ತರ ಇರೋ ನಿನ್ನ ಮಗ ಬಂದ ಬರ್ತಾನ ಅಂತಂದು ಖುಷಿಯಾಗಿರು. ಏನ ಆಗುದೆಲ್ಲ ಒಳ್ಳೇದಕ್ಕ ಬಂಗಾರಕ್ಕ, ಆಗುದೆಲ್ಲ ಒಳ್ಳೇದಕ್ಕ, ಎದ್ದೇಳು. ಹಂಗಂತೀಯ ಅಲ್ಲೇ ಹಸಿ? ಹೌದು, ಆಗುದೆಲ್ಲ ಒಳ್ಳೇದಕ್ಕ, ನನ್ನ ಮಗ ಬಂದ ಬರ್ತಾನ. ನಡಿಲೆ, ಎಲ್ಲರೂ ಹೋಗಿ ನನ್ನ ಮಗನ ಸಂಬಂಧ ದೇವ್ರಿಗೆ ಬೇಡ್ಕೊಳ್ಳೋಣ್ರಿ. ನಾ ಏನಾರ ಹರಕೆ ಹೊತ್ಕೋತೀನಿ, ನಡ್ರಲ್ಲೇ ಹೋಗೋಣ. ಬಂಗಾರಕ್ಕ ತಲೆ ಬಾಚ್ಕೊಂಡ್ ಬಾ, ಹೋಗ್ ಬೇರೆ ಸೀರೆ ಉಟ್ಕೊಂಡು ತಲೆ ಬಾಚ್ಕೊಂಡು ಬಾ. ಅಲ್ಲಿ ತನ ನಾ ಇಲ್ಲೇ ಕಾಯ್ತಿರ್ತೇವಿ, ಹೋಗಿ ದೇವ್ರಿಗೆ ಹೋಗ್ಬರೋಣಂತ.